ಇವ್ರೇನೋ ಹೊಲ್ದಕ್ಕೆ ಹೋಗ್ತೀನಿ ಅಂತ ಹೋದ್ರು ಪಾಪುನ್ ಎತ್ಕೊಂಡು. ನನಗೊಬ್ಳಿಗೆ ಬೇಜಾರು. ರಾಧಾನು ಎಲ್ಗೋ ಹೋಗ್ತೀನಿ ಅಂತ ಹೋದ್ಲಪ್ಪ, ಬರಲೇ ಇಲ್ಲ. ತುಂಬಾ ಚೆನ್ನಾಗೈತೆ ನಮ್ಮ ಅಣ್ಣಯ್ಯರ ಮನೆ ಅಂತನೂ, ಮನೆ ಮುಂದೆ ಅಂತನೂ ಎಷ್ಟು ಚೆನ್ನಾಗೈತೆ ಕೂತ್ಕೊಂಬಕ್ಕೆ. ಯಾರಾದ್ರೂ ಒಬ್ರಿದ್ರೆ ಚೆನ್ನಾಗಿರೋದು, ಮಾತಾಡ್ಕೊಂಡು ಕೂತ್ಕೋಬೋದಾಗಿತ್ತು. ಅವಾಗ ಹೊತ್ತೋಗೋದೇ ಗೊತ್ತಾಗ್ತಿರ್ಲಿಲ್ಲ, ಒಬ್ರೇ ಕೂತ್ಕೊಂಬಕ್ ಬೇಜಾರು. ಓ ಲಸ್ಮಕ್ಕ, ಯಾಕೆ ಒಬ್ಳೆ ಕೂತಿದ್ಯಾ? ಅಣ್ಣ ಎಲ್ಗೋದ? ಸೂರ್ಯ ಎಲ್ಲಿ? ಅಯ್ಯೋ, ನಿಮ್ಮ ಅಣ್ಣ ಏನು ಸೂರ್ಯನ ಎತ್ಕೊಂಡು ನಮ್ಮಣ್ಣನ ಜೊತೆಗೆ ಹೊಲ್ದಕ್ಕೆ ಹೋಗ್ತೀನಿ ಅಂತ ಹೋದ್ರಪ್ಪ. ಹಾ, ರಾಮನು ಹೋದ ಅವ್ರ ಜೊತೆಗೇನೆ. ನಾನು ನೀನು ಒಬ್ಳೆ ಆಗ್ತೀಯ ಇಲ್ಲಿ ಅಂತನ, ನಾನು ಬರಲ್ಲ, ನೀವು ಹೋಗ್ರಿ, ನಾನು ರಾಧನ್ ಜೊತೆ ಇರ್ತೀನಿ ಅಂತ ಅಂದೆ. ಹಾ, ಏನದು? ಅಯ್ಯೋ, ಇದು ಬೆಲ್ಲ ಇರ್ಲಿಲ್ಲ, ಅದಕ್ಕೆ ಬೆಲ್ಲ ತರನ ಅಂತ ಹೋಗಿದ್ದೆ ಒಬ್ಬಟ್ಟು ಮಾಡಕ್ಕೆ, ಅದಕ್ಕೇನೆ. ಅಯ್ಯೋ, ಒಬ್ಬಟ್ಟು ಗಿಬ್ಬಟ್ಟು ಏನ್ ಮಾಡ್ತೀಯಮ್ಮ? ಹಾ, ಸುಮ್ಮನೆ ಹೋಗ್ತಿದ್ವತ್ತ ನಾವು. ಏ ಸುಮ್ಮನೆ ಲಸ್ಮಕ್ಕ, ಅಪರೂಪಕ್ಕೆ ಬಂದಿದ್ದೀರಾ, ನೀವು ಬರೋದೇ ಇಲ್ಲ. ಅಪರೂಪಕ್ಕೆ ಬಂದಿರೋರ್ಗೆ ಒಬ್ಬಟ್ಟು ಮಾಡ್ದೆ ಇನ್ನೇನ್ ಮಾಡೋಣ? ಹಾ, ಇವತ್ತು ಒಬ್ಬಟ್ಟು ತಿಂದು ನಾಳೆಗೆ ಕೋಳಿ ಸಾರೋ ಇಲ್ಲಾಂದ್ರೆ ಕುರಿ ಸಾರೋ ಉಂಡು ನಾಡ್ದು ಹೋಗಿರಂತೆ. ಹಾ ಹಾ, ಅಯ್ಯಯ್ಯಪ್ಪ, 3 ದಿವಸ ತನಕ ನಾವಿಲ್ಲಿ ಕುಕ್ಕಮದ? ಇಲ್ಲಮ್ಮ, ಹೋಗ್ಬೇಕು ನಾಳೆಕೇನೆ. ಹಾ, ಅಲ್ಲಿ ಬೇರೆ ಹೊಲ್ದಾಗ ಬೇರೆ ಯಾರು ನೋಡ್ಕೊಂಬರಿಲ್ಲ. ಏನೋ ನಾನ್ ಬಲವಂತ ಮಾಡ್ದೆ ಅಂತನ ನಿಮ್ಮ ಅಣ್ಣ ಬಂತು. ಹಾ, ಇಲ್ಲಿದ್ರೆ ಗೊತ್ತಿರ್ಲಿಲ್ಲ. ಹ್ಞೂ ಸರಿ ಆತು ಬಿಡ್ರಿ, ಹೋಗಿರಂತೆ. ಏನು 2 ದಿವಸ ಇದ್ರೆ ಏನು ಆಗಲ್ಲ. ಅಯ್ಯ, ಅಲ್ಲೇನು ಯಾರು ಹೊತ್ಕೊಂಡೋಗಲ್ಲ ನಿಮ್ಮ ಹೊಲನೇನು. ಹಂಗ ನೋಡೋಣ ನಿಮ್ಮ ಅಣ್ಣ ಏನ್ ಅಂಬತ್ತೋ ಏನೋ. ಹಾ ಸರಿ, ಇದು ನಮ್ಮೂರಿಂದ ನಾ ಕಮಲನ್ ಕೊಟ್ಟೈತಲ್ಲ, ಅವ್ರ ಮನೆ ಎಲ್ಲಿರೋದು? ಹಾ, ಅವ್ರ ಮನೆನಾ? ಇಲ್ಲೇ ಆ ಕಡೆಗೆ ಇಲ್ಲಾಸಿ ಹೋಗ್ಬೇಕು ಸಂಜೆಗಾಸಿನ. ಹಾ, ಯಾಕೆ? ಯಾಕೋ ಇಲ್ಲ, ಹೋಗಿ ಮಾತಾಡ್ಸ್ಕೊಂಬರೋಣ ಅಂತಾನ. ನನ್ಗೂನು ಬೇಜಾರಲ್ಲ, ಅದಕ್ಕೇನೆ ಬತ್ತೀಯ, ಹೋಗ್ ಬರೋಣ. ಹ್ಞೂ ಸರಿ ಇರು, ಇದನ್ನ ಒಳಕಿಕ್ ಬರ್ತೀನಿ ಚೀಲನ. ಸರಿ ರಾಧಾ, ಹಾ ಹೋಗಿಕ್ ಬಾ. ಹಾ ಸರಿ ರಾಧಾ. ಹಾ ಹಾ, ನಾನು ರಾಧಾ ಅಂತ ಕರೆದ್ರೆ ಇಷ್ಟನಾ ನಿಂಗೆ, ಅತ್ತಿಗೆ ಅಂತ ಕರೀಲ? ಅಯ್ಯೋ, ಅತ್ತಿಗೆ ಅಂತ ಕರಿಬೇಡ ಲಸ್ಮಕ್ಕ, ನಾನು ಅವತ್ತೇ ಹೇಳ್ದೆ ತಾನೇ ಊರಿಗೆ ಬಂದಾಗ. ಯಾಕೆಂದ್ರೆ ನಾನು ನಿನ್ಗಿನ್ನ ಚಿಕ್ಕವಳು, ನಾನಿನ್ನ ನಿನ್ನ ಅತ್ತಿಗೆ ಅಂತ ಕರಿಬೇಕು. ಅಂಥದ್ರಲ್ಲಿ ನೀನ್ ನನ್ಗೆ ಅತ್ತಿಗೆ ಅಂತಂದ್ರೆ ಒಂಥರ ಆಗುತ್ತೆ. ಏನು ಬೇಡ, ಈಗ ಹೆಂಗ್ ಕರಿತೀಯ ರಾಧಾ ಅಂತಾನ ಹಂಗೆ ಕರಿ, ನಾನೇ ನಿನ್ನ ಅತ್ತಿಗೆ ಅಂತೀನಿ. ಅಯ್ಯೋ, ನಾನು ಅತ್ತಿಗೆ ಎಂಬುದು ಬೇಡ, ನೀನ್ ಅತ್ತಿಗೆ ಎಂಬುದು ಬೇಡ. ನಾನು ನಿನ್ನ ರಾಧಾ ಅಂತ ಕರಿತೀನಿ, ನೀನು ನನ್ನ ಲಸ್ಮಕ್ಕ ಅಂತಾನೆ ಕರಿ, ಚೆನ್ನಾಗಿರುತ್ತೆ ಅವಾಗ ಅಲ್ವೇ? ಇದು ಒಳ್ಳೆ ಕೆಲಸ ಬಿಡು. ಹಾ, ಹೋಗ್ ರಾಧಾ, ಹೋಗಿ ಬ್ಯಾಗ್ ಇಕ್ ಬಾ, ಜಲ್ದಿ ಹೋಗಿ ಕಮಲನ್ ಮಾತಾಡ್ಸ್ಕೊ ಬರೋಣ. ರಾಧಾ ಎಷ್ಟು ಒಳ್ಳೆ ಹುಡ್ಗಿ. ಹಾ, ನಮ್ ದೊಡ್ಡಮ್ಮ ಇಂಥ ಹುಡ್ಗಿನ ಮದ್ವೆ ಮಾಡ್ಕೊಂಬದ್ ಬೇಡ ಅಂತ ಹೇಳ್ತಿತ್ತಂತೆ. ಹಾ, ಗಂಡ್ಸತ್ತಿರೋಳು ಅಂತ. ಗಂಡ್ಸತ್ರೆ ಗಂಡ್ಸತ್ರೆ ಏನಂತೆ, ಬಿಟ್ರೆ ಏನಂತೆ, ಗುಣ ಒಳ್ಳೇದಾಗಿರ್ಬೇಕು. ಅದಕ್ಕೆ ಹೆಂಗೋ ನಮ್ಮ ಅಣ್ಣಯ್ಯ ನಮ್ ದೊಡ್ಡಮ್ಮ ಇಷ್ಟ, ನಮ್ ದೊಡ್ಡಮ್ಮಗೆ ಇಷ್ಟ ಇಲ್ದಿದ್ರು ಹೆಂಗೋ ಒಳ್ಳೆ ಹುಡ್ಗಿನ ಮದುವೆ ಮಾಡ್ಕೊಂಡ್ ಬಂದೇವೆ. ಅದಕ್ಕೆ ಅತ್ತ ಸುಖವಾಗ ಇದ್ದಾನೆ. ದೇವ್ರು ಅವರಿಬ್ರು ಚೆನ್ನಾಗಿಟ್ಟಿರ್ಲಿ. ಹಾ ಹ್ಞೂ ಸರಿ, ನಡಿ ಲಸ್ಮಕ್ಕ, ಹೋಗ ತೋರಿಸ್ತೀನಿ. ಹ್ಞೂ ಸರಿ ಬಾ ರಾಧಾ. ಈ ಕಮಲ ಅಲ್ಲ ಬಂದು ಹೊಸ್ದಾಗೆ ಹೆಂಗಿದ್ಲು, ಏನು ಗೊತ್ತಿಲ್ವೇನೋ ಇವಳಿಗೆ ಅಮ್ಮಂಗೆ ಇದ್ಲು. ಈಗ ನೋಡು, ಏನು ಕೆಲಸ ಮಾಡಲ್ಲ, ಮಹಾರಾಣಿ ತರ ಕುಕ್ಕಂತಾಳೆ. ಹ್ಮ್, ಸೊಸೆಯಾಗಿ ಬಂದಿದ್ದೀನಲ್ಲ ನಾನು, ಏನನ್ನ ಮಾಡ್ಬೇಕು ಅಂಬದೇ ಇಲ್ಲ ಅವಳಿಗೆ. ಎಲ್ಲ ನಾ ಮನೆ ಕೆಲಸದೊಳ ಇದ್ದಾಳೆ ಬಿಡು, ಅವಳು ಮಾಡ್ತಾಳೆ ಅಮ್ಮಂಗೆ ದಿಮಾಕು. ಹ್ಮ್, ಏನ್ ಮಾಡೋದು, ನನಗೆ ಗತಿ ಇಲ್ಲದಕ್ಕೆ ಈ ಮನೆಗೆ ಚಾಕರಿ ಮಾಡ್ಕೊಂಡಿದ್ದೀನಿ, ಇಲ್ದಿದ್ರೆ ನಾನು ಯಾಕೆ ಇರ್ತಿದ್ದೆ ಇಲ್ಲಿ? ಹಾ, ಅಂತ ಗಂಡು ಕುಡ್ಕ ಗಂಡನ್ ಕಟ್ಕೊಂಡ್ಮೇಲೆ ಎಲ್ಲ ಅನುಭವಿಸ್ಬೇಕು. ಥೂ.
ಹಾ, ಅಲ್ಲಿ ಯಾರೋ ರಾಧಾ ಬರ್ತಾ ಇರಂಗಿದ್ದಾಳೆ. ರಾಧನ್ ಜೊತೆ ಇರೋರು ಯಾರು? ಯಾರದು? ಎಲ್ಲ ನೋಡಿದ್ ನೆನಪಲ್ಲ, ಯಾರಿರ್ಬೋದು ಅಯ್ಯಮ್ಮ? ಓ, ನನಗೆ ಈಗ ನೆನಪಾಗ್ತೈತೆ, ಇವಳೆಲ್ಲೋ ನೋಡಿದೀನಿ ಅಂತ ನೆನಪಿಸ್ಕೊಂತಿದ್ದೆ. ಓ, ನಮ್ಮ ಅತ್ತೆ ಮಗಳು, ಆ ಚಂದ್ರತ್ತೆ. ನಮ್ಮ ಚಂದ್ರತ್ತೆ ಮಗಳೇ ಲಸ್ಮಕ್ಕ ಇದ್ದಂಗೆ ಇದ್ದಾಳೆ. ಇಲ್ಲಿ ಯಾಕೆ ಬಂದ್ಲು? ಮಾತಾಡ್ತಾ ಇರ್ಲಿಲ್ವಲ್ಲ. ನಮ್ಮ ರಾಜತ್ತೆನೂ ಚಂದ್ರತ್ತೆನೂ ಅವರು ಹೋಗ್ತಾ ಇಲ್ಲ, ಇವರು ಬರ್ತಾ ಇರ್ಲಿಲ್ಲ. ಈಗೇನು ಬಂದಿದ್ದಾಳಲ್ಲ? ಓ, ಏನೋ ಸಮಸ್ಯೆ ಬಂದಿರಬೇಕು, ಅದಕ್ಕೆ ಬಂದಿದ್ದಾಳೆ ಅನ್ಸುತ್ತೆ. ಅಯ್ಯಯ್ಯೋ, ಈ ರಾಧಾ ಬೇರೆ ಬರ್ತಾ ಇದ್ದಾಳೆ, ಈ ಲಸ್ಮಕ್ಕ ಬೇರೆ ಬರ್ತಾ ಇದ್ದಾಳೆ. ಏನಪ್ಪ ಮಾಡೋದು? ಮೊದಲು ನಾನು ಎಲ್ಲಿಗೆ ಹೋಗೋಣ? ಅಡುಗೆ ಮನೆಗೆ ಹೋಗ್ಬಿಡ್ತೀನಿ. ನಾನಿಲ್ಲ ಅನ್ನೋ ಥರ ಕಮಲನ್ನ ಮಾತಾಡ್ಸ್ಕೊಂಡು ಹೋಗ್ತಾರೆ ಅನ್ಸುತ್ತೆ. ಅಯ್ಯೋ, ಏನು ಮಾಡೋದು? ಅಡುಗೆ ಮನೆಗಿದ್ರೆ ನಾನು ಸಿಗಾಕಂತೀನೋ ಏನೋ. ಎಲ್ಗಾನ ಹೋಗನ್ವಾ? ಅಯ್ಯೋ, ಎಲ್ಲಾನ ಹೋದ್ರೆ ಆ ಕುಮಾರ್ ಬೇರೆ ಎಲ್ಲಾದ್ರೂ ಹೋದ್ರೆ ಮನೆ ಕೆಲಸದಿಂದ ತೆಗ್ದಾಕ್ತೀವಿ, ಇಲ್ಲೇ ಇರಬೇಕು ಅಂತ ಬೇರೆ ಎದುರ್ಸವನಿ. ಕಮಲಂಗೆ ಏನು ಕೆಲಸ ಹೇಳ್ಬೇಡ, ಎಲ್ಲ ನೀನೇ ಮಾಡಬೇಕು ಅಂತ. ಈಗ ಏನು ಮಾಡೋದು, ಏನು ಮಾಡೋದು? ಅಡುಗೆ ಮನೆಗೆ ಹೋಗ್ಬಿಡ್ತೀನಿ ಅತ್ತ. ಏನನ್ನ ಹೇಳಿದ್ರೆ ಕಾಫಿ ಟೀನ ಕಾಸ್ಬಿಟ್ಟು ನೀನೇ ತಗೊಂಡೋಗ್ ಬಾ ಕಮಲ, ಬೇರೆ ಏನೋ ಮಾಡ್ತಾ ಇದೀನಿ ಅಂತ ಹೇಳ್ಬೋದು. ಹ್ಞೂ, ಹಂಗೆ ಮಾಡ್ತೀನಿ. ಇದೇ ಲಸ್ಮಕ್ಕ ಕಮಲಾರ್ ಮನೆ. ಹೌದಾ? ತುಂಬಾ ದೊಡ್ಡ ಮನೆ. ಕಮಲ ತುಂಬಾ ಅದೃಷ್ಟ ಮಾಡಿದ್ಲು ಅನ್ಸುತ್ತೆ ಇಂಥ ಮನೆಗೆ ಸಿಗಕ್ಕೆ. ಹಾ ಹೌದು, ಕುಮಾರ್ ತುಂಬಾ ಒಳ್ಳೆಯವನು, ಚೆನ್ನಾಗಿ ನೋಡ್ಕೊಂತಾನೆ. ಆದ್ರೆ ಅವ್ರ ಅತ್ತೆನೂ ಸ್ವಲ್ಪ, ಅವ್ರ ಅತ್ತೆನೂ ನಾದ್ನಿ ಒಂದ್ ಸ್ವಲ್ಪ ಕಿರಿಕಿರಿ ಅಷ್ಟೇನೆ. ಹಾ, ಅದ್ ಬಿಟ್ರೆ ಮಾವ ಗಂಡ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ. ಹಾ, ಕಮಲಾ, ಕಮಲಾ. I ಲಸ್ಮಕ್ಕಯ್ಯ, ಯಾವಾಗ ಬಂದೆ ನೀನು ಈ ಊರಿಗೆ? ಹಾ, ನೀನ್ ಒಬ್ಳೆ ಬಂದ? ಬೆಳಗ್ಗೆ ತಾನೇ ಬಂದೆ ಕಮಲಾ. ಹಾ, ಇಲ್ಲ, ನಾನು ಒಬ್ಳೆ ಬರ್ಲಿಲ್ಲ. ನನ್ನ ಗಂಡ ನನ್ನ ಪಾಪನು ಬಂದ್ರು. ಅವರು ಹೊಲ್ದಕ್ಕೆ ಹೋದ್ರು, ನಮ್ಮ ಪಾಪನು ಕರ್ಕೊಂಡು ಹೋದ್ರು ಅವರು, ನಮ್ಮ ಮನೆಯವರು. ನಾನು ಒಬ್ಳೇನೆ ನಿನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅದನ್ನ ಕರ್ಕೊಂಡು. ಹಾ, ಚೆನ್ನಾಗಿದ್ಯಾ ನೀನು? ಹ್ಞೂ ಕಣಕ್ಕ, ನಾನು ತುಂಬಾ ಚೆನ್ನಾಗಿದ್ದೀನಿ. ಬರ್ರಿ ಒಳಕ್ಕೆ. ರಾಧಕ್ಕ ಬರ್ರಿ. ಹೆಂಗೋ ನಿಮ್ಮ ನೋಡಿ ತುಂಬಾ ಸಂತೋಷ ಆಯ್ತು ಲಸ್ಮಕ್ಕಯ್ಯ. ಹಾ, ಬಾ ಕೂಕ ಬಾ. ರಾಧಕ್ಕ ನೀವು ಬರ್ರಿ, ಕೂತ್ಕೋ ಬರ್ರಿ. ಏನ್ ಕಮಲಾ, ಈ ಮನೆ ನಿನ್ಗೆ ಒಗ್ತಾ? ಹಾ, ತವ್ರ ಮನೆ ನೆನಪಾಗ್ತೈತಾ ಇನ್ನೂನು? ಹ್ಞೂ, ಪರವಾಗಿಲ್ಲ. ಮೊದ್ಲು ಮೊದ್ಲು ನೆನಪಾಗೋದು ನಮ್ಮ ಅಮ್ಮಯ್ಯ, ನಮ್ಮ ಅಜ್ಜಿ, ನನ್ನ ತಮ್ಮ ಎಲ್ಲರೂ ನೆನಪಾಗೋರು. ಇವಾಗ ಇವಾಗ ಪರವಾಗಿಲ್ಲ. ಇನ್ನೇನ್ ಮಾಡೋಕ್ಕಾಗುತ್ತೆ, ಹೊಂದ್ಕೊಂಡು ಹೋಗ್ಲೇಬೇಕಲ್ಲ ಹೆಣ್ಮಕ್ಳಾದ್ಮೇಲೆ. ಹಾ, ಹೊಂದ್ಕಮಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾ, ಕೂತ್ಕೊಳ್ರಿ. ಹೆಂಗೋ ಕಮಲ, ಒಳ್ಳೆ ಮನೆಗೆ ಸಿಕ್ಕಿದ್ಯಾ. ನಿಮ್ಮ ಅಮ್ಮಯ್ಯ ನಿಮ್ಮನ್ನ ಚಿಕ್ಕ ವಯಸ್ಸಿಂದ ಸಾಕಿ ಬೆಳೆಸಿ ಓದ್ಸಿದ್ಕುನು ಸಾರ್ಥಕ ಆತು ಬಿಡು. ಹಾ, ಹೆಂಗೋ ಅತ್ಲಾಗೆ ಸುಖವಾಗಿದೆಯಲ್ಲ. ಹ್ಞೂ ಕಣ್ಲಸ್ಮಕ್ಕಯ್ಯ, ನಮ್ಮನ್ ಸಾಕಾಕ್ ನಮ್ಮ ಅಮ್ಮಯ್ಯ ತುಂಬಾ ಕಷ್ಟಪಟ್ಟೈತೆ. ಏನ್ ಮಾಡ್ತೀಯ, ಅವಾಗ ನಮ್ಮ ಅಪ್ಪ ಇನ್ನು ನಮ್ಮೂರಿಗೆ ಅವಾಗ ಅವಾಗ ಯಾವಾಗ್ಲೂ ಒಂದ್ಸಲ ಬರೋದು. ಆದ್ರೆ ಏನ್ ಮಾಡೋದು, ನಮ್ಮ ಅಮ್ಮಯ್ಯ ಕೂಲಿ ಹೋಗ್ಬೇಕಾಗಿತ್ತು, ನಾವು ಉಣ್ಬೇಕಾಗಿತ್ತು, ಅದ್ರಾಗೂನು ನಮ್ಮನ್ನು ಓದಿಸ್ತು. ಹ್ಮ್, ಹೆಂಗೋ ಬಿಡಮ್ಮ, ಕಷ್ಟಪಟ್ಟಿದ್ಕು ಈಗಾದ್ರೂ ಸುಖವಾಗಿದೆಯಲ್ಲ. ಹಾ, ಅಷ್ಟೇ ಸಾಕು. ನಿಮ್ಮ ಅಮ್ಮ ಏನೋ ನಿನ್ ತಮ್ಮನ ಇವಾಗ ಹೆಂಗ ಅಂಗಡಿ ವ್ಯಾಪಾರ ಮಾಡ್ಕೊಂಡು ಅವರು ಚೆನ್ನಾಗೇ ಇದಾರೆ ಇವಾಗ. ಹಾ.
ಕಾಫಿ ಕುಡಿತೀರೋ ಅಥವಾ ಟೀ ಕುಡಿತೀರೋ? ಅಯ್ಯೋ, ಈ ಕಾಫಿ ಬೇಡ, ಟೀ ಬೇಡ ಕಣೆ ಕಮಲ. ಎಲ್ಗೋದ್ರು ಕಾಫಿ ಟೀ ಕುಡ್ದು ಕುಡ್ದು ಸಾಕಾಗೈತಿ. ಕಾಫಿ ಸ್ಯಾನೆ ಕುಡಿದ್ರೆ ಒಟ್ಟುನು ಬೇಡ, ಸುಮ್ನಿರು. ಹ್ಮ್ ಹ್ಮ್ ಆದ್ರೆ ಶರ್ಬತ್ತೆ ಮಾಡ್ಕೊ ಬರಕ್ ಹೇಳ್ತೀನಿ ಅವಳು. ಅಯ್ಯೋ, ಶರ್ಬತ್ತು ಇನ್ನೇನ್ ಕುಡಿಯೋದಮ್ಮ, ಈಗಿನ ಊಟ ಮಾಡಿ ಕುತ್ಕೊಂಡಿದ್ವಿ. ನಮ್ಮ ಸೀನಣ್ಣ ಇನ್ನು ನಮ್ಮ ಮನೆಯವರು ಎಲ್ಲರೂ ಹೊಲ್ತಕ್ ಹೋದ್ರು. ಲಸ್ಮಕ್ಕ ಹೊರಗೆ ಕುಕ್ಕೊಂಡಿದ್ಲು. ಬಾರ ಕಮಲನ್ ಅಂತ ಮಾತಾಡ್ಸಕ ಬರೋಣ ಅಂತ ಅಂದ್ರ ಅದಕ್ಕೆ ಬಂದ್ವಿ ಇಬ್ರು. ಬಿಡು, ಏನು ಬೇಡ, ಕುಕ್ಕ ಸುಮ್ನೆ. ಓ, ಹಿಂಗಂದ್ರೆ ಹೆಂಗ್ ರಾಧಕ್ಕ, ಇಬ್ರು ಅಪರೂಪಕ್ಕೆ ಬಂದಿದ್ದೀರಾ, ಹಂಗೆ ಕಳ್ಸಕ್ಕಾಗತ್ತಾ? ಸುಮ್ನಿರು, ಏನ್ ಮಾಡೋಣ ಹೇಳು. ಇಲ್ಲ ಯಾತ ನನ್ನ ತಿಂಡಿ ಮಾಡಿಸ್ಲಾ? ಏನು ಬೇಡಮ್ಮ, ಮಜ್ಜಿಗೆ ಇದ್ರೆ ಮಜ್ಜಿಗೆ ತಾಂಬರಕ್ಕೆ ಹೇಳು ಸಾಕು. ಹಾ, ಇದಾವೆ, ತರ ಕೇಳ್ತೀನಿ ಇರು ಶಿಲ್ಪಗೆ. ಶಿಲ್ಪ, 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 ಬಾಯಿಲಿ. ಕಮಲ, ಏನ್ ಹೇಳು ಕಮಲ, ಏನ್ ಬೇಕು? ಬಾ ಶಿಲ್ಪ, ಬಾಯಿಲಿ ಹೇಳ್ತೀನಿ. ಎಲ್ಲ ಅಲ್ಲೇ ಕುತ್ಕೊಂಡು ಕೇಳ್ತೀಯಲ್ಲ. ಅಯ್ಯೋ, ಕರೆದ ತಕ್ಷಣ ಬರೋದೇ ಇಲ್ಲಮ್ಮ ನೀನಂತೂ. ಬಾ ಎದ್ದು. <laughs> ಏನ್ ದೊಡ್ಡ ಮಿನಿಸ್ಟ್ರ್ ನೋಡು, ಕರ್ದೇಡ್ಕೆ ಓಡೋಗ್ಬೇಕಂತೆ, ಕೈ ಕಟ್ಕೊಂಡು ನಿಂತ್ಕೋಬೇಕೇನ. ಶಿಲ್ಪ, ಕರಿಯೋದ್ ಕೇಳಿಸ್ತಿಲ್ವಾ? ಬಾಯಿಲಿ. ಏನು? ಓ, ಏನಮ್ಮ ಶಿಲ್ಪ, ಚೆನ್ನಾಗಿದೀಯಾ? ನಾನು ಯಾರು ಅಂತ ಗೊತ್ತಾಯ್ತಾ? ಅಯ್ಯೋ, ಕಂಡಿಡ್ದೆ ಬಿಟ್ಲಾ ಈ ಲಸ್ಮಕ್ಕ. ನಾನು ನನಗೆ ಗೊತ್ತಿಲ್ಲ ಅಂತೀನಿ. ಶಿಲ್ಪ, ಲಸ್ಮಕ್ಕಯ್ಯ ಮಾತಾಡ್ಸ್ತೈತ್ ನೋಡು. ಯಾರು ಅಂತ ಗೊತ್ತಾ ನಿನ್ಗೆ ಲಸ್ಮಕ್ಕಯ್ಯ? ಇವ್ರ ಯಾರು ಇವ್ರು? ಲಸ್ಮಕ್ಕಯ್ಯ ಅಂದ್ರೆ ಯಾವ ಊರಾರ ಇವ್ರು? ನಿಮ್ ಸಂಬಂಧಿಕರ? ಅಲ್ವೇ, ನಿಮ್ ಸಂಬಂಧಿಕರಂತೆ. ಅಲ್ಲ, ಅವಕ್ಕನೇ ನೀನ್ ಗುರ್ತಿಡ್ ಮಾತಾಡ್ತಾ ಐತೆ, ನೀನ್ ನೋಡಿದ್ರೆ ಗೊತ್ತೇ ಇಲ್ಲ ಮಂಗೆ ಹೇಳ್ತಾ ಇದೀಯ. ಹಾ, ಯಾಕೆ ಅವ್ರು ನೋಡೇ ಇಲ್ವಾ? ಹಂಗೇನೆ ಶಿಲ್ಪುಗೆ ಸ್ವಲ್ಪ ಜಾಸ್ತಿ ಮರುವು ಕಮಲ, ಗೊತ್ತಾಗಲ್ಲ ಜಲ್ದಿನ. ಹಾ ಲಸ್ಮಕ್ಕ, ಸ್ವಲ್ಪ ಎಲ್ಲ ಬಿಡಿಸಿ ಹೇಳು ನೀನ್ ಯಾರು ಅಂತ, ಅವಾಗ್ಲಾದ್ರೂ ಅರ್ಥ ಆಗುತ್ತೆ. ನಾನು ಕಣಮ್ಮ ಶಿಲ್ಪ, ನಿಮ್ಮ ಅತ್ತೆ ಮಗಳು ಲಸ್ಮಕ್ಕ. ಹಾ, ಚಂದ್ರತ್ತೆ, ಗೊತ್ತಾಯ್ತಾ ಈಗ? ಚಂದ್ರತ್ತೆನಾ? ಯಾವ ಚಂದ್ರತ್ತೆ? ಅಯ್ಯೋ ಅಯ್ಯೋ, ಏನಮ್ಮ ಇಷ್ಟೊಂದ್ ಮಾರುವ? ಹಾ, ಅಲ್ಲ, ನಿನ್ಗೆ ಇಬ್ರು ಅತ್ತೆಯರು ತಾನೆ? ಹಾ, ಈ ಊರಾಗೆ ಒಬ್ರು ಅತ್ತೆ ಐತೆ, ರಾಜತ್ತೆ, ಇನ್ನ ನಮ್ಮಮ್ಮ ಈ ಒಂದು. ಇಬ್ರು ಅತ್ತೆಯರ್ನ ನಿನಗೆ ನೆನ್ಪಿಕ್ಕೊಂಡಿಲ್ವಾ? ಅಯ್ಯೋ, ನನಗೇನ್ ಗೊತ್ತು, ಅಲ್ಲಿ ತುಂಬಾ ದಿನ ಆಯ್ತಲ್ಲ ನಿಮ್ಮ ನೋಡಿ, ಅದಕ್ಕೆ ಮರ್ತಂಗಾಗಿತ್ತು. ನೀವಾ? ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಏನ್ ಸಮಾಚಾರ? ನಿಮ್ದು ಇದೇ ಊರಾ? ನೀನೇನು ಇವ್ರ ಮನೆಗೆ? ಈ ರಾಧಾ ನನ್ಗೆ ಅವಮಾನ ಮಾಡ್ಬೇಕು ಅಂತಾನೆ ಇಲಸ್ಮಕ್ಕುನ ಇಲ್ಲಿ ಕರ್ಕೊಂಬಂದವಳೆ. ಎಲ್ಲ ಹೇಳ್ಕೊಂಬಂದಿರ್ತಾಳೆ, ಮನೆ ಕೆಲಸ ಮಾಡ್ಕೊಂಡೆ ಇದ್ದಾಳೆ ಶಿಲ್ಪ ಅಂತಾನ. ಆದ್ರೂನು ಕೇಳದ್ ನೋಡು, ನೀನ್ ಯಾಕೆ ಇಲ್ಲಿದೀಯಾ ಅಂತಾನ. ನಾನೇ ಬಾಯ್ ಬಿಟ್ಟು ಹೇಳ್ಬೇಕೇನ ಎಲ್ಲ. ಹಾ ಲಸ್ಮಕ್ಕಯ್ಯ, ಶಿಲ್ಪ ಇದೇ ಊರೇನೆ, ಇಲ್ಲೇ ಮದ್ವೆ ಆಗಿ ಐದಾಳೆ. ನಮ್ಮ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಐದಾಳೆ. ಹಾ, ಪಾಪ ಅವಳು ಕೂಲಿ ಹೋಗಕ್ ಆಗಲ್ವಂತೆ, ಮನೆ ಕೆಲಸ ಮಾಡ್ಕೊಂಡಿರ್ತೀನಿ ಅಂತ ಹೇಳಿ ನಾನ್ ಮದ್ವೆಗಿನ ಮುಂಚೆಯಿಂದನೂ ಇಲ್ಲೇ ಕೆಲಸ ಮಾಡ್ಕೊಂಡು ಐದಾಳೆ. ಹಾ, ನಿಮ್ ಸಂಬಂಧಿಕರ ಇವರು? ಏನ್ ಶಿಲ್ಪ, ಅಲ್ಲ ನಿಮ್ಮ ಅತ್ತೆ ಮಗಳು ಬಂದವಳೆ, ಮಾತಾಡ್ಸದ್ ಬಿಟ್ಟು ಹಂಗೆ ಹೋಗ್ತೀಯ ಮಕ ತಿರ್ಗಿಸ್ಕೊಂಡು? ಹಾ, ನಿಂತ್ಕ ಯಾಕೆ? ಇವಳೊಬ್ಳು ರಾಧ ಹೊಟ್ಟೆ ಉರ್ಸಕ್ಕೆ ಬಂದವಳೆ ಅನ್ಸುತ್ತೆ ಅಲಸ್ಮಕ್ಕನ್ ಕರ್ಕೊಂಡು. ಥೂ, ದರಿದ್ರದವು ಎಲ್ಲನ ನನ್ ಶತ್ರುಗಳೇ ಇದಾವಿಲ್ಲಿ.
ಶಿಲ್ಪ, ಕೇಳಿಸಲ್ವೇನೆ ಕರೆಯೋದು? ಏನೂ ಇಲ್ಲ, ಅದು ಮಜ್ಜಿಗೆ ತರ ಕೇಳಿದ್ನಲ್ಲ ಕಮಲ, ಅದಕ್ಕೆ ಮಜ್ಜಿಗೆ ಮಾಡ್ಕೊಂಬತ್ತೀನಿ, ಇರ್ರಿ ಕೂತ್ಕೊಂಡಿರ್ರಿ. ಸರಿ ಆಯ್ತು ಶಿಲ್ಪ, ಹೋಗಿ ಮಾಡ್ಕೊಂಬ ಹೋಗು, ಆಮೇಲೆ ಮಾತಾಡುವಂತೆ. ನೀವು ಅವರು ಮಾತಾಡ್ತಿರ್ಲಿಲ್ವೇನು, ಅವರಪ್ಪ ಯಾರು ನಿಮ್ಮ ಅಮ್ಮ ಯಾರುನು? ಅಯ್ಯೋ ಇಲ್ಲ, ನಮ್ಮ ಅಮ್ಮಯ್ಯನೇ ಬೇರೆ, ಇವರಪ್ಪಯ್ಯ ಮತ್ತೆ ನಮ್ಮ ಅಣ್ಣ ಅವ್ರ ಅಮ್ಮ, ಹಾ ಅವ್ರು ಬೇರೆ. ಹಾ, ಇಬ್ರು ಜಗಳ ಮಾಡ್ಕೊಂಡು ನಮ್ಮ ಅಮ್ಮಯ್ಯ ಹೋಗ್ತಾ ಇರ್ಲಿಲ್ಲ ತವ್ರ ಮನೆಗೂನು. ಸ್ಯಾನೆ ವರ್ಷ ಆಗಿತ್ತಾಲೇನೆ ಹೋಗಿ, ನಾವು ಹೋಗ್ತಿರ್ಲಿಲ್ಲ, ಹಂಗಾಗಿ ಮರ್ತಿದ್ದಾಳೆ ಅನ್ಸುತ್ತೆ. ಏನೋ ಇದ್ರು ಇರ್ಬೋದೇನೋ ಬಿಡು. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.